ಹ್ಞೂ ಸರಿ ಸರಿ ಆಯಿತು, ಬರಲಿ ಬಿಡಿ, ಕಳಿಸ್ತೀನಿ. ಹ್ಞೂ ಸರಿ ಸರಿ ಆಯಿತು. ಜೋರ ಹಬ್ಬ ನಮ್ದು ಏನಿಲ್ಲ ಅಕ್ಕ, ಸಿಂಪಲು. ಹ್ಞೂ ಸರಿ ಸರಿ ಬಿಡಿ ಆಯಿತು. ಅಯ್ಯೋ ಬೇಜಾರಕ್ಕೆ ಮಾತಾಡ್ಕೊಳ್ಳಿ ಬಿಡಿ. ಹಾಂ ಸರಿ ಹೇಳ್ತೀನಿ. ಹ್ಞೂ ಇಡಿ ಇಡಿ. ಅದೇ ಕಣ್ರಪ್ಪ, ಹುಡುಗವ್ರ ಅಮ್ಮ ಫೋನ್ ಮಾಡಿದ್ರು. ಆ ಹುಡುಗ ನಮ್ಮ ಕವಿತನ ಜೊತೆ ಮಾತಾಡ್ಬೇಕಂತೆ, ಅದಕ್ಕೆ ಬತ್ತೆ ಇದ್ದಂತೆ ಕರ್ಕೊಂಡು ಹೋಗಿ ಮಾತಾಡ್ಕೊಳ್ಳಿ ಬಿಡಿ ಅಲ್ವಾ. ಹಂಗೆ ಇವತ್ತೊಬ್ರು ಬರ್ತಡೇ ಇತ್ತು, ವಿಶ್ ಮಾಡಿ ಅಂದಿದ್ರು. ದನಗನಹಳ್ಳಿಯಿಂದ ಸುಂದ್ರಮ್ಮ ಅವರು. ಹಾಯ್ ಸುಂದ್ರಮ್ಮ ಅವರೇ, ಹೇಗಿದ್ದೀರಾ? ನಿಮ್ಮ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ಅನುಷಾ ಅವ್ರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಒಳ್ಳೆ ಆಯಸ್ಸು, ಆರೋಗ್ಯ, ಸಮಾಧಾನ, ಖುಷಿ, ಸಂತೋಷ ಎಲ್ಲ ಯಥೇಚ್ಛವಾಗಿ ಕೊಡಲಿ. ಹ್ಯಾಪಿ ಹ್ಯಾಪಿ ಬರ್ತಡೇ ಅನುಷಾ ಅವರೇ, ಒಳ್ಳೇದಾಗಲಿ. ಸರಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಕವಿತಂಗೆ ಹೇಳೋಣ ಹುಡ್ಕ ಬರ್ತಾವ್ರೆ ಅಂತ. ಕವಿತಾ, ಏನಮ್ಮ ಕವಿತಾ ಒಳಗಳೆ? ಬೇಕನವ ಹುಡ್ಕ ಬರ್ತೀನಿ ಅಂತಲ್ಲ, ಅಮ್ಮ ಫೋನ್ ಮಾಡಿತ್ತು, ಬರ್ತಾನೆ ಆಗಲೇ ಒಂದು ಟೈಮ್ ಏನು ಬರ್ಬೋದು. ತಪ್ಪು ತಿಳ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ. ಫಸ್ಟು ಹುಡುಗಿ ಜೊತೆ ಮಾತಾಡ್ಬಿಟ್ಟು ಆಮೇಲೆ ನಾನು ಇಷ್ಟ ತಿಳಿಸ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ಬರ್ತಾ ಇದ್ದಂತೆ. ರೆಡಿಯಾಗೋನು ಕವಿತಂಗೆ ಏನು ಮಾಡ್ತಿದ್ದಳು? ಏನತ್ತೆ ಕರೆದ್ರಲ್ಲ? ದೇವ ಹುಡುಗ ಬರ್ತಾ ಇದ್ದಂತೆ, ಹ್ಞೂ ರೆಡಿಯಾಗು. ಹ್ಞೂ ಸರಿ ಸರಿ ಅತ್ತೆ ಆಯಿತು. <laughs> ಇದೇ ನಮ್ಮ ಇಷ್ಟು ಜಲ್ದಿ ಒಪ್ಕೊಬಿಟ್ಲು. ನಾನೆಲ್ಲ ಒಯ್ಕಿಲ್ಲ ಗೀಕಿಲ್ಲ ಅಂತಾಳೆ ಅನ್ಕಂಡೆ. ಏನಪ್ಪ ನಾನು ಹಂಗೆ ಅನ್ಕಂಡೆ. ಮಾತಾಡ್ಲಿ ಬಿಡು. ನಮಸ್ತೆ ಅಮ್ಮ. ಓಪ ಬನ್ನಿ ಬನ್ನಿ ಬನ್ನಿ. ಇವರೇ ಹುಡುಗ. ಅದೇ ಅಮ್ಮ ಹೇಳಿದ್ರಲ್ಲ, ಅವ್ರ ಜೊತೆ ಮಾತಾಡಬೇಕಿತ್ತು, ಅದಕ್ಕೆ ಕರ್ಕೊಂಡೋಗಿ ಬರೋಣ ಅಂತ ಬಂದೆ. ಹಾಂ ಹೇಳಿದ್ರು ಹೇಳಿದ್ರು. ಏನು ಬೇಜಾರು ಮಾಡ್ಕೋಬೇಡಿ, ನಾನು ಹಿಂಗೆ ಕೇಳ್ತಿದ್ದೀನಿ ಅಂತ. ಅಯ್ಯೋ ಪರವಾಗಿಲ್ಲ ಬಿಡಿ, ಅದಕ್ಕೇನು ಬೇಜಾರು. ರೆಡಿ ಆಯ್ತು, ಹಳೆ ಕಳಿಸ್ತೀನಿ. ಬನ್ನಿ ಊಟ ಮಾಡಿ ಬನ್ನಿ. ಇಲ್ಲ ಇಲ್ಲ, ಊಟ ಆಯಿತು. ಸ್ವಲ್ಪ ಮಾಡಿ ಬನ್ನಿ. ಇಲ್ಲ ಅಮ್ಮ, ಮಾಡ್ಕೊಂಡು ಬಂದೆ. ಇವರು? ಇವಳು ನನ್ನ ಮೊದಲನೇ ಮಗಳು ರೋಜಾ ಅಂತ. ಓ ಚೆನ್ನಾಗಿದ್ದೀರಾ ಅಕ್ಕ? ಹಾಂ ಹಾಂ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಹಾಂ ಚೆನ್ನಾಗಿದ್ದೀನಿ. ಸರಿ ಬನ್ನಿ ಕುತ್ಕೊಳ್ಳಿ, ಕರಿತೀನಿ ಕವಿತನ. ಸರಿ ನೋಡಿ ಕರೀರಿ, ರೆಡಿಯಾಗಿದ್ರೆ ಅರ್ಧ ಗಂಟೆ ಬಂದ್ಬಿಡ್ತೀವಿ. ಆಯ್ತಾಯ್ತು. ಕವಿತಾ, ಆ ಹುಡುಗ ಬಂದದೆ. ಓ ಬಂದೇ ಬಿಟ್ರಾ? ಬಂದೆ ಬಂದೆ. ಕವಿತವ್ರೆ ಓಡೋಣವಾ? ಹಾಂ ಹಾಂ ಬನ್ನಿ ಕೂತ್ಕೊಳ್ಳಿ. ಸರಾಗ ಹೋಗಿದ್ದು ಬನ್ನಿ. ಹ್ಞೂ ಸರಿ ಆಯಿತು. ಅಮ್ಮ ಇಬ್ರಿಗೂ ಜೋಡಿ ಚೆನ್ನಾಗದೆ ಅಲ್ವಾ? ಕಣವ ಜೋಡಿ ಮಾತ್ರ ಚೆನ್ನಾಗದೆ. ನಾನು ಹುಡುಗನ್ ನೋಡೇ ಇರ್ಲಿಲ್ಲ, ಒಳ್ಳೆ ಚೆನ್ನಾಗವ್ರೆ. ಕವಿತಂಗಂತ ಪರ್ಫೆಕ್ಟ್ ಮ್ಯಾಚು. ಇಬ್ರು ಮದುವೆ ಆದ್ರೆ ಚೆನ್ನಾಗಿರ್ತದೆ. ಇಬ್ರನ್ನೂ ಜೊತೆ ನೋಡಕ್ಕೆ ಚಂದ. ಹ್ಞೂ ನನಗೂ ಅದೇ ಆಸೆ, ಮದುವೆ ಆಗ್ಬಿಟ್ರೆ ಸಾಕು. ಆಯ್ತದೆ ಬಾ, ಒಳ್ಳೆ ಹೆಣ್ಣು ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ. ಸರಿ ನಡಿ, ಬರ್ಲಂತೆ ನಿಧಾನಕ್ಕೆ, ಏನು ಅರ್ಜೆಂಟು. ಏನ್ರಿ ಆಕ್ಸಿಡೆಂಟ್, ಹೇಗಿದ್ದೀರಾ? ಅವತ್ತು ಇದೇ ಕಾರಲ್ಲಿ ಆಕ್ಸಿಡೆಂಟ್ ಮಾಡಿದೆ, <laughs> ಇವತ್ತು ನೋಡಿ ಇಬ್ಬರು ಇದೇ ಕಾರಲ್ಲಿ ಹೋಗ್ತಿದ್ದೀವಿ, ಹೆಂಗೆ ಅಲ್ವಾ? ಹೌದು, ನಾನು ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮತ್ತೆ ಏನು ಸಮಾಚಾರ? ಸಿಕ್ತಾಗೆಲ್ಲ ಕೋಪದಲ್ಲಿ ಮಾತಾಡ್ತಿದ್ರಿ, ಇವತ್ತೇನು ಇಷ್ಟು ಸೈಲೆಂಟ್ ಆಗಿದ್ದೀರಾ? ಅಯ್ಯೋ ಸಾರಿ, ಬೇಜಾರು ಮಾಡ್ಕೋಬೇಡಿ. ಅವತ್ತು ಸೀರೆ ಅಂಗಡಿಲಿ ಸಿಕ್ಕಿದಾಗ ನಾನು ನಿಮ್ಮ ಹತ್ರ ಸರಿಯಾಗಿ ಮಾತಾಡಲಿಲ್ಲ, ತುಂಬ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ ಅನ್ಸುತ್ತೆ. ಹೋಗ್ಲಿ ಬಿಡಿ, ಯಾರೋ ಸ್ಟ್ರೇಂಜರ್ ಹತ್ರ ಆ ರೀತಿ ಮಾತಾಡೋದು ಕಾಮನ್ ಅಲ್ವಾ? It's okay, it's good. ಮತ್ತೆ ಇನ್ನೇನು ಸಮಾಚಾರ? ಅದು ಎಲ್ಲಾದರೂ ಕೂತ್ ಮಾತಾಡೋಣ, ಮದುವೆ ಬಗ್ಗೆ ಮಾತಾಡಬೇಕಿತ್ತು. ಹಾಂ ನಾನು ಅದಕ್ಕೆ ಬಂದಿರೋದು. ಯಾವುದಾದ್ರೂ ರೆಸ್ಟೋರೆಂಟ್ಗೆ ಹೋಗೋಣ? ಹಾಂ ಸರಿ. ಮತ್ತೆ ಏನು ತಗೋತೀರಾ? ಏನು ಬೇಡ, ನೇರವಾಗಿ ಮಾತಾಡ್ತೀನಿ. ಅದು ನಿಮ್ಗೆ ಈ ಮದುವೆ ಓಕೆನಾ? ಒಂದಿರಲಿ, ನಿಮ್ಗೇನನ್ನಿಸ್ತು ಅಂತ ನೇರವಾಗಿ ಹೇಳಿ. ನನಗಂತೂ ಗೊತ್ತಾಗ್ತಿಲ್ಲ, ಆದರೆ ನಿಮಗೆ ನಾನು ಸರಿಯಾದ ಜೋಡಿ ಅಲ್ಲ ಅಂತ ಅನಿಸುತ್ತೆ. ನೀವು ಆಕಾಶ, ನನ್ನ ಭೂಮಿ, ಇಬ್ರಿಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಮದುವೆ ಹೆಂಗೆ ಸಾಧ್ಯ? ನೀವು ತುಂಬ ದೊಡ್ಡ ಶ್ರೀಮಂತರು, ನಿಮ್ಮ ಲೈಫ್ ಸ್ಟೈಲೇ ಬೇರೆ, ನಮ್ಮ ಜೀವನನೇ ಬೇರೆ. ಅಯ್ಯೋ, ಅದೆಲ್ಲ ಮ್ಯಾಟ್ರ್ ಆಗಲ್ಲ ರೀ. ಅದು ಅಲ್ಲದೆ ಮನೆಯವರೆಲ್ರಿಗೂ ನೀವು ತುಂಬ ಇಷ್ಟ ಆಗಿದ್ದೀರಾ, ಅವರಂತೂ ತುಂಬ ಖುಷಿಯಾಗಿದ್ದಾರೆ. ನನಗೂ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಇದೆ. ನಮ್ಮ ಮನೆಯವರಂತೂ ನನ್ನ ಮದುವೆ ಆಗಲ್ಲ ಆಗಲ್ಲ ಅಂತ ತುಂಬ ಬೇಜಾರಾಗಿದ್ದರು. ಇವಾಗ ನಿಮ್ಮನ್ನು ನೋಡಿ ತುಂಬ ಇಷ್ಟಪಟ್ಟಿದ್ದಾರೆ. ನನಗೇನೋ ನಿಮ್ಮ ಮದುವೆ ಆದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಏನು ನೀವು ಈ ರೀತಿ ಮಾತಾಡ್ತಿದ್ದೀರಾ? ಅಲ್ಲ, ಯಾಕೆ ನನ್ನ ಮದುವೆ ಆಗೋಕ್ಕೆ ನಿಮ್ಗೆ ಇಷ್ಟ ಇಲ್ವಾ? ನಿಮ್ಗೆ ಇಷ್ಟ ಆಗೋ ಥರ ನಾನಿಲ್ವಾ? ಅಯ್ಯಯ್ಯೋ, ಹಾಗಲ್ಲ, ನಾನು ನಿಮಗೆ ನನ್ನ ಕಂಡ್ರೆ ಇಷ್ಟ ಇಲ್ವೇನೋ ಅಂತ ಅಂದ್ಕೊಂಡೆ. ನೀವು ಸಿಕ್ತಾಗೆಲ್ಲ ಒಂಥರ ನಡ್ಕೊಂಡಿದ್ದೀನಿ, ನನ್ನ ಮೇಲೆ ನಿಮಗೆ ಕೋಪ ಇರುತ್ತೆ, ಈ ಮದುವೆ ನಿಮ್ಗೆ ಇಷ್ಟ ಆಗಲ್ಲ ಅಂತ ನಾನು ನಿಮ್ಮ ಹತ್ರ ಮಾತಾಡೋಕೆ ಬಂದೆ. ನೋಡಿ, ನನಗೆ ಈ ಮದುವೆ ಓಕೆನೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯವ್ರಿಗೆ ನೀವು ತುಂಬಾ ಇಷ್ಟ ಆಗಿದ್ದೀರಾ. ನಮ್ಮಪ್ಪ, ಅಮ್ಮ, ಅಣ್ಣ, ಅದಕ್ಕೆ ಎಲ್ರಿಗೂ ನೀವು ಇಷ್ಟ ಆಗಿದ್ದೀರಾ. ಇದುವರೆಗೂ ಯಾವುದಾದ್ರೂ ಹುಡುಗಿ ನೋಡಿದ್ರೆ ಒಬ್ರಿಗೆ ಇಷ್ಟ ಆದರೆ ಒಬ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಇವಾಗ ಪ್ರತಿಯೊಬ್ಬರು ನಮ್ಮ ಮನೇಲಿ ನಿಮ್ಮನ್ನ ಮೆಚ್ಕೊಂಡಿದ್ದಾರೆ. ನನಗೂ ಅಷ್ಟೇ, ನೀವು ತುಂಬ ಒಳ್ಳೆ ಹುಡುಗಿ, ಒಳ್ಳೆ ಗುಣ ಇದೆ ಅಂತಲೂ ಅನಿಸಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯವ್ರ ಖುಷಿ ಮುಖ್ಯ. ನಮ್ಮ ಅಪ್ಪ ಅಮ್ಮ ನಮ್ಗೆ ಒಳ್ಳೇದೇ ಮಾಡ್ತಾರಲ್ವ, ಅವ್ರ ಖುಷಿನೇ ನನಗೆ ಮುಖ್ಯ. ಅದಕ್ಕೋಸ್ಕರ ಅದೊಂದೇ ಅಲ್ಲ, ನನಗೂ ನೀವು ಇಷ್ಟನೇ. ನನಗೆ ಮದುವೆಗೆ ಒಪ್ಪಿಗೆ ಇದೆ. ಅದನ್ನು ನಮ್ಮ ಮನೆಯವ್ರಿಗೆ ಹೇಳ್ಬೋದಿತ್ತು, ಆದರೆ ನಿಮ್ಮಿಷ್ಟ ಏನು ಅಂತ ತಿಳ್ಕೊಳ್ಳದೆ ನಾನು ಒಪ್ಪಿಗೆ ಹೇಳೋಕ್ಕಾಗಲ್ಲ. ಅದಕ್ಕೆ ನಿಮ್ಮಿಷ್ಟ ಏನು ಅಂತ ಕೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಮಾತಾಡಬೇಕು ಅಂತ ಬಂದಿದ್ದು. ನೇರವಾಗಿ ಮಾತಾಡಿದ್ರೆ ಸರಿ ಹೋಗುತ್ತಲ್ವ, ಅದಕ್ಕೆ. ನನಗಂತೂ ಈ ಮದುವೆಗೆ ಒಪ್ಪಿಗೆ ಇದೆ, ಇನ್ನು ನಿಮ್ಮ ಡಿಸಿಷನ್ ಮುಖ್ಯ. ನಿಮ್ಮ ಮನೇಲಿ ಮಾತ್ರ ಅಲ್ಲ, ನಮ್ಮ ಮನೇಲೂ ಅಷ್ಟೇ. ನಮ್ಮ ಅತ್ತೆ ಮಾವ ಇಲ್ಲಿವರೆಗೂ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರು ಅಷ್ಟೇ, ಸ್ವಲ್ಪ ಏರುಪೇರಿದ್ರೂ ಯಾವ ಗಂಡು ಒಪ್ತಿಲ್ಲ. ಅಂಥದ್ರಲ್ಲಿ ನಿಮ್ಮನ್ನು ಅವ್ರು ತುಂಬ ಇಷ್ಟಪಟ್ಟಿದ್ದಾರೆ. ಅವ್ರಿಗೆಲ್ಲ ಖುಷಿ ಇರುತ್ತೆ ಅಂದರೆ ನನಗೂ ಈ ಮದುವೆ ಓಕೆನೆ. ಹೌದಾ? ಹೌದು, ನಮಗಿಂತ ನಮ್ಮ ಮನೆಯವ್ರ ಖುಷಿ ನಿಮ್ಮ ಮನೆಯವ್ರ ಖುಷಿ ಮುಖ್ಯ ಅಲ್ವಾ? ಅದಕ್ಕೋಸ್ಕರ ಮದುವೆ ಆಗೋಕ್ಕೆ ನನಗೂ ಒಪ್ಕೆನೆ. ನೀವು ನಿಮ್ಮ ಮನೆಯವ್ರಿಗೋಸ್ಕರ ಮದುವೆ ಆಗ್ತಿದ್ದೀರಾ, ಅವ್ರ ಖುಷಿಗೋಸ್ಕರ. ನಾನು ಅಷ್ಟೇ, ಇಷ್ಟು ದಿನ ನಮ್ಮ ಮನೆಯವ್ರನ್ನೆಲ್ಲರನ್ನೂ ಕಾಯಿಸಿದ್ದೀನಿ. ನಿಮ್ಮನ್ನು ತುಂಬ ಇಷ್ಟಪಡೋದ್ರಿಂದ ನನಗೂ ಈ ಮದುವೆಲಿ ಒಪ್ಪಿಗೆ ಇದೆ. ಹೋಗ್ಲಿ ಬಿಡಿ, ಆಯಿತು. ಇಬ್ಬರು ಮನೆಯ ಖುಷಿಗೋಸ್ಕರ ನಾವಿಬ್ಬರು ಮದುವೆ ಆಗೋಣ, ಸರಿನಾ? ನನಗೂ ಅಷ್ಟೇ, ನನ್ನ ಖುಷಿಗಿಂತ ನಮ್ಮಪ್ಪ ಅಮ್ಮ ನಮ್ಮ ಮನೆಯವ್ರ ಖುಷಿನೇ ಮುಖ್ಯ. ಹೌದು, ನನಗೂ ಅಷ್ಟೇ. ಈಗ ನಮ್ಮ ಅತ್ತೆ ಮಾವನೇ ನಮ್ಮ ತಂದೆ ತಾಯಿ ಸಮಾನ. ಅವರೇ ನನಗೆಲ್ಲ, ಅವ್ರು ಬಿಟ್ಟು ಬೇರೆ ಯಾರೂ ನನಗಿಲ್ಲ. ಅವ್ರ ಖುಷಿನೇ ನನಗೆ ಮುಖ್ಯ. ಅವ್ರಿಗೋಸ್ಕರ ಈ ಮದುವೆ ನನಗೂ ಒಪ್ಪಿಗೆ ಇದೆ. ನನಗೆ ನನ್ನ ಖುಷಿಗಿಂತ, ನನ್ನ ಒಪ್ಪಿಗೆಗಿಂತ ಮನೆಯವ್ರ ಖುಷಿನೇ ಮುಖ್ಯ. ಓಕೆ, ಹಾಗಾದರೆ ನಾವಿಬ್ಬರು ಮದುವೆ ಆಗೋಣ. ನಮ್ಮಿಬ್ಬರ ಬಗ್ಗೆ ಚಿಂತೆ ಬೇಡ, ನಮ್ಮ ಮನೆಯವ್ರು ಖುಷಿಯಾಗಿರ್ತಾರಲ್ಲ ಅಷ್ಟು ಸಾಕು. ಅವ್ರ ಖುಷಿಗೋಸ್ಕರ, ಅವ್ರ ಸಂತೋಷಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ಅಂಥದ್ರಲ್ಲಿ ಮದುವೆ ಆಗಲ್ವಾ? ಓಕೆ, ನಾವಿಬ್ಬರು ನಮ್ಮ ಮನೆಯವ್ರ ಖುಷಿಗೋಸ್ಕರ ಮದುವೆ ಆಗೋಣ, ಸರಿನಾ? ನೀವು ಇಷ್ಟ ಹೇಳಿದ್ಮೇಲೆ ಇನ್ನೇನು. ಸರಿ ಆಯಿತು, ನಮ್ಮ ಮನೇಲಿ ನಾನು ಈ ಮದುವೆಗೆ ಇಷ್ಟ ಇದೆ ಅಂತ ಹೇಳ್ತೀನಿ. ನೀವು ಅಷ್ಟೇ ಮದುವೆಗೆ ಒಪ್ಪಿಗೆ ಇದೆ ಅಂತ ಹೇಳಿ. ಅವರು ತುಂಬ ಗಂಡುಗಳು ನೋಡಿ ಬೇಜಾರಾಗಿದೆ, ಮದುವೆ ಆಗುತ್ತೆ ಅಂತ ತುಂಬ ಖುಷಿಯಾಗಿದ್ದಾರೆ. ಆ ಖುಷಿನ ಹಾಳು ಮಾಡೋಕೆ ನನಗೆ ಇಷ್ಟ ಇಲ್ಲ. ಸೇಮ್ ನನಗೂ ಅಷ್ಟೇ. ಹಾಗಿದ್ರೆ ಈ ಮದುವೆ ನಡೀಲಿ ಬಿಡಿ. ಹ್ಞೂ ಓಕೆ, ನಾನು ನಮ್ಮ ಮನೇಲಿ ಇಷ್ಟ ಇದೆ ಅಂತ ಹೇಳ್ತೀನಿ, ನೀವು ಹಾಗೆ ಹೇಳಿ, ಸರಿನಾ? ಹ್ಞೂ ಸರಿ ಆಯಿತು, ಹೊರಡೋಣವಾ? ಸರಿ, ಏನಾದರೂ ತಗೊಳ್ಳಿ. ಇಲ್ಲ ಇಲ್ಲ, ಏನು ಬೇಡ, ಮನೆಗೆ ಹೋಗಬೇಕು. ಸರಿ ಆಯಿತು, ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.